ಹೋದಾಗ ಅಟ್ಲೀಸ್ಟ್ ಅವನಿಗೆ ಏನು ಶಿಕ್ಷೆ ಆಗ್ದಿರ ಬರೀ ಅಟ್ರಾಸಿಟಿ ಕೇಸು ಮಾಮೂಲಿ ಅವಶ್ಯಕತೆ ಇದೆ. ಕೇಸ್ ನಂಬರ್ ನೂರ ಐವತ್ತು ಸರ್.
ಡಿ ಎಸ್ ಪಿ ಸಾಹೇಬರು ತನಿಖೆನ ತಗೊಂಡಿರ್ತಾರೆ. ಅದರಲ್ಲಿ atrocity with three twenty four with five nought four five nought six section ಹಾಕಿ ನಾವು ಕಳ್ಸಿಕೊಟ್ಟಿದ್ದೀವಿ. ಅದೇನಾದ್ರೂ ಓನ್ ಸರ್ಟಿಫಿಕೇಟ್ ಓನ್ ಸರ್ಟಿಫಿಕೇಟ್ ಅಲ್ಲಿ ಗ್ರೀವಿಯಸ್ ಇನ್ ನೇಚರ್ ಅಂತ ಬಂತು ಅಂತಂದ್ರೆ ನಾವು ಖಂಡಿತ three twenty six three twenty six ಅಂದ್ರೆ equal to three nought seven ಬರೋದು. ಗ್ರೀ ಗ್ರೀವಿಯಸ್ ಬಂದ್ರೆ ಖಂಡಿತ ತ್ರೀ ಟ್ವೆಂಟಿ ಸಿಕ್ಸ್ ಆಡ್ ಮಾಡಲೇಬೇಕು, ಮಾಡೇ ಮಾಡ್ತೀವಿ.
ಅವನ್ ಸಾಯಿಸಾಕ್ತಿ.
ಬಂದು ಮೂರು ದಿವಸ ಆದ್ಮೇಲೆ ಬಂದಿದ್ದಾನೆ. ಒಳಗಡೆ ಕೂರಿಸಿ ಮಧ್ಯಾಹ್ನದವರೆಗೂ ಕೂರಿಸೋರು, ಆಚೆ ಕಡೆ ಬಿಟ್ಟಿಲ್ಲ, ಬೇರೆ ಯಾರನ್ನೂ ಮಾತಾಡಕ್ ಬಿಟ್ಟಿಲ್ಲ ಅವತ್ತು. ಅವತ್ತು ಆ ಜಮೀನಲ್ಲಿ ಮೂರು ಕುಂಟೆ ಬಿಟ್ಕೊಟ್ಟಿದ್ದಾರೆ ಅವರು ಮಾರಾಟ ಆದಾಗನೇ.
ಮಣ್ಣು ಮಾಡೋದಕ್ಕೆಲ್ಲ ಊರವ್ರು ನಾವು ನಾನು ಅದಕ್ಕೆ ಸಹಾಯ ಮಾಡಿದ್ವಿ ಅಲ್ಲಿ.
ಇಲ್ಲ ಸರ್, ನಮ್ಮ ನಾಗರಾಜ್ ಸಾಹೇಬ್ರು ನಮ್ಮ ಸತೀಶ್ ಸಾಹೇಬ್ರು ಇಬ್ರು ಸೇರಿ ಯಾರು ನೊಂದಿದ್ ನೊಂದಿದ್ರು ಅವರು.
ಅಲ್ಲಲ್ಲ, ನೀನು ನೀನು ನೋಡಿ, ಅದು ವಿಚಾರನ ಏ ಆಯ್ತು, ಮಣ್ಣು ಮಾಡ್ಬಿಟ್ಟ ಮಣ್ಣ ಮಾಡೋದು ಮಾಡವ್ರೆ. ಆಮೇಲೆ ಕರೆದು ಇವಾಗ ಬಿಡ್ರಿ, ಅದನ್ನೆಲ್ಲ ತರಲೆ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ಆಯ್ತು. ಅದು ಯಾರ ಹೆಸ್ರಾಗದೆ ಆಮೇಲೆ ಮೊದ್ಲಾರ ಮಣ್ಣು ಮಾಡಿದ್ದಾರೆ ಅವೆಲ್ಲ ರಾಮಾಯಣ ಆಗ್ತದೆ. ಮತ್ತೆ ಎಲ್ಲ ಬಿಡ್ರಿ, ಅವೆಲ್ಲ ಇದು ಮಾಡಕ್ ಬರತ್ತಾರೋ ಯಾರೋ ಮೇಲ್ವರ್ಗದವ್ರು ಯಾರಿದ್ರು ಅವ್ರಿಗೆ ಹೇಳಿದ್ಮೇಲೆ ಆಯ್ತು ಅಂತ ಒಪ್ಕೊಂಡು ಹೋದ್ರು. ಬಟ್ ಏನು ಅವ್ರಿಗೇನು ಒಯ್ಯಿಲ್ಲ ಬಡ್ದಿಲ್ಲ.
ಅಲ್ಲ ಸರ್, ಇದು ಕಂಪ್ಲೇಂಟ್ ಕೊಡೋದು ಬಂದಿದ್ದೆ ಅಲ್ಲಿ ಕೂರ್ಸಿದ್ರು.
ಅಲ್ಲ ಸರ್, ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ಅವ್ರು ಕಂಪ್ಲೇಂಟ್ ಕೊಟ್ಟಕ್ ಬಂದ್ರೆ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡಾರ ಅವ್ರನ್ನ.
ಆಮೇಲೆ ನಾವು ಬಂದು ಮಾತಾಡುವ ಅಂತ ನಮ್ಗೆ.
ಈಗ ನೋಡಿ, ಆಲ್ರೆಡಿ ಜಮೀನ್ ಮಾರಾಟ ಮಾಡಿದ್ದಾರೆ. ಅವ್ರ ಸ್ವಂತ ಸೊತ್ತಲ್ಲಿ ಹೋಗಿ ಇವರು ಬಾಡಿನ ಹಾಕಿದ್ದಾರೆ. ಈಗ ಅವ್ರೇನ್ ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೇಸ್ ರಿಜಿಸ್ಟರ್ ಮಾಡಿ ಅಂತ ಕೂತಿದ್ದಾರೆ.
ಅವ್ರ ದಾಖಲೆ
ನಾವ್ ಹೇಳಿದ್ವಿ, ಬರಕ್ ಹೇಳಿದ್ವಿ, ಬಂದು ಆ, ಏನೋ ಅವ್ರಿಗೂ ಏನು ಕರ್ಸಿ ಅಟ್ಲೀಸ್ಟ್ ವಿಚಾರ ಮಾಡಿ ಇನ್ ಮತ್ತೆ ಅಲ್ಲಿಗೆ ಹೋಗೋದು ಬೇಡ ಅಂತ ಅಂತ ಹೇಳಿದ್ರೆ ಸಾಕು ಸರ್ ನಮ್ಗೆ ಏನಾದ್ರು ಲೆಕ್ಕದಲ್ಲಿದ್ರು, ಇಲ್ಲಾಂದ್ರೆ ಕೇಸ್ ರಿಜಿಸ್ಟರ್ ಮಾಡ್ಕೊಡಿ ಅಂತ ಕೂತಿದ್ರು.
ಅಲ್ಲ ಸರ್, ಅವ್ರ ದಾಖಲೆಗಳು ಏನು ಕೊಟ್ಟಿದ್ದಾರೆ ನಿಮ್ಗೆ?
ನಾವು ಪದೇ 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 ಹೇಳ್ತಾ ಇದ್ರು ಬರ್ತಾ ಇರ್ಲಿಲ್ಲ.
ಅಲ್ಲ ಸರ್, ಅವ್ರ ದಾಖಲೆಗಳು ಏನನ್ನು ಕೊಟ್ಟಿದ್ದಾರೆ ಅವ್ರು ನಿಮ್ಗೆ?
ಕೊಟ್ಟಿದ್ದಾರೆ, ದಾಖಲೆಗಳಿದೆ ಅವ್ರದ್ದು.
ಏನ್ ಕೊಟ್ಟಿದ್ದಾರೆ ದಾಖಲೆಗಳಲ್ಲಿ ಇದೆ ನೋಡಿ, ಮೂರು ಕುಂಟೆ ಜಮೀನು ಅವರು ನಮ್ಮ ಮಧ್ಯಾಹ್ನದಲ್ಲಿ ಕೊಟ್ಟಿದ್ದಾರೆ ಅವರು.
ಆಯ್ತು, ಅದನ್ನ ತೊಗೊಂಬರ್ರಿ. ನಾನು
ಏನಂತ ನಾವು ಅವತ್ತೇ ನಿಮ್ಗೆ ಮಾತಾಡಿದ್ವಿ, ಕ್ಲಾರಿಟಿ ಕೊಟ್ಟಿದ್ವಿ ನಿಮ್ಗೆ, ಅದು ಆ ಜಾಗಕ್ಕೆ ಬರಲ್ಲ, ಕೂತ್ಕೊಂಡು ಮಾತಾಡಿ
ಮಧ್ಯಾಹ್ನ ಬರುತ್ತೆ ಸರ್, ಮೂರು ಕುಂಟೆ ಅವ್ರು ಬಿಟ್ಕೊಟ್ಟಿದ್ದಾರೆ. ಮೂರು ಕುಂಟೆ ಅವ್ರು ಬಿಟ್ಕೊಟ್ಟು ಪೇಪರ್ ಎಲ್ಲ ಮಾಡ್ಕೊಟ್ಟಿದ್ದಾರೆ ಅವರು.
ಆ ಪೇಪರ್ ಎತ್ಕೊಂಬರ್ರಿ ನಾನು.
ಆ ಪೇಪರ್ ತಗೊಂಬಂದ್ ಕೊಡಿ ನನ್ಗೆ.
ಅದೇ ತಕೊಂಡ್ ಬಂದು ಕೊಡ್ತೀವಿ.
ಈ ಸಭೆಯನ್ನ ಆಯೋಜನೆ ಮಾಡಿದ್ದೀರಾ. ಈಗ ಸಭೆಯಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಏನು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ದಲಿತ ಮುಖಂಡರುಗಳು ಅದನ್ನ ವಾದ ಮಾಡ್ತಾನೆ ಇದ್ದಾರೆ. ಎರಡನೇದಾಗಿ ಭೂಮಿ ವಿಚಾರವಾಗಿ ವಾದ ಮಾಡ್ತಾರೆ. ಇನ್ನು ಇನ್ನು ಉಳಿದಿರ್ತಕ್ಕಂಥ ವಿಚಾರಗಳು ಆಲ್ರೆಡಿ ತಮ್ಮ ಮುಖಾಂತರನೇ ಇವಾಗ ಗ್ಯಾಂಬ್ಲಿಂಗ್ ಏನು ಇವತ್ತು ಗಾಂಜಾ ಮಾರಾಟ ಆಗಿರ್ಬೋದು, ರೌಡಿ ಶೀಟ್ಗಳಾಗಿರ್ಬೋದು, ಅದು ನಿಮ್ಮ ನಿಮ್ಮ ಕರ್ತವ್ಯ, ನಿಮ್ಮ ಕೆಲಸ ನೀವು ಮಾಡ್ತಾನೆ ಇದ್ದೀರಾ. ದಲಿತರ ದಲಿತರಿಗೆ ಕುಂದುಕೊರತೆಗಳ ಸಭೆ ಅಂತ ನೀವು ಕರೆದಿರ್ತಕ್ಕಂತಹ ಮುಖ್ಯವಾದಂತಹ ಉದ್ದೇಶ ಏನನ್ನೋದ್ರೆ, ಸರ್ಕಾರಕ್ಕೆ ನೀವು ಕಳಿಸೋದೇ ಆದ್ರೆ ಏನು ನಮ್ಮ ಕಡೆಯಿಂದ ಏನಾದರೂ ಮಾಹಿತಿಗಳನ್ನ ಪಡೆದು ಅದನ್ನ ಸರ್ಕಾರಕ್ಕೆ ಕಳಿಸೋವಂಥದ್ದೇ ಆದ್ರೆ ತಾವು ತಾವು ಹೇಳಿದ್ರೆ ಈಗ ಸರ್ಕಾರದ ಕಡೆಯಿಂದ ಇದು ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಒಂದು. ಎರಡನೇದಿಲ್ಲ, ನಿಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ಮಾಡ್ತಾ ಇದ್ದಾರ? ಈ ಎರಡು ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಬೇಕಾಗಿದೆ. ಯಾಕೆ ನಾನು ಇದನ್ನ ಉತ್ತರ ಕೇಳ್ತಾ ಇದ್ದೀನಿ ಅಂತ ಸರ್ ಮಾತಾಡ್ತೀನಿ. ಯಾಕೆ ನಾನು ಈ ಉತ್ತರ ಕೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ದಲಿತ ಜನಾಂಗದ ಪರವಾಗಿ ನೀವು ಮಾಡೋದೇ ಆದ್ರೆ ಪೊಲೀಸ್ ಲಿಮಿಟ್ಗೆ ಎಷ್ಟು ಬರುತ್ತೆ ಸ್ವಾಮಿ?
ದಲಿತರಿಗೆ ಯಾವುದೇ ರಕ್ಷಣೆ ಕೊಡ್ತಕ್ಕಂಥವಲ್ಲ. ಏನ್ ಸರ್, ಯಾವ ರಕ್ಷಣೆ ಕೊಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಆಮೇಲೆ ನಾವು ಪೊಲೀಸ್ ಇಲಾಖೆ ನಮಗೆ ಪ್ರಪ್ರಥಮವಾಗಿ ಎಷ್ಟು ಸ್ಪಂದಿಸ್ತದೆ ಅಂತ ಪ್ರಾಮಾಣಿಕವಾಗಿ ಒಪ್ಕೊಂತೀವ, ನೀವು ಈ ಸಭೆ ನಡೆಸ್ತಾ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ವರದಿ ಸಲ್ಲಿಸ್ಲಿಕ್ಕೆ ಅಂತ ನೀವು ಒಪ್ಕೊಳ್ಬೇಕಾಗ್ತದೆ. ಹೌದಾ ಅಲ್ವಾ ಸರ್? ಸರ್ಕಾರಕ್ಕೆ ವರದಿ ನಿಮ್ಮ ಪ್ರಥಮ ಪ್ರಾಶಸ್ತ್ಯ, ಆಮೇಲೆ ನಮ್ಮ ಸಮಸ್ಯೆಗಳು. ಏನ್ ಸರ್, ಎರಡನೇ ಭಾನುವಾರ ಅಥವಾ ಶನಿವಾರ ಅಂತ ಹೇಳ್ಬಿಟ್ಟಿದ್ದಾರೆ.
ಭಾನುವಾರ ಬೇಡ ಅಂತ ಸೋಮವಾರ ಭಾನುವಾರ ಕೆಲಸಕ್ಕೆ
ಆಯ್ತು, ಶನಿವಾರನೋ ಭಾನುವಾರ ಹೇಳಿದ್ದಾರೆ. ಆಮೇಲೆ ಒಂದು ಪರ್ಟಿಕ್ಯುಲರ್ ಗೈಡ್ಲೈನ್ಸ್ ಇಲ್ಲ. ಏನು ಇಂಥದ್ದೇ ಈ ದಲಿತರ ಕುಂದುಕೊರತೆ ಸಭೆ ಅಂದ್ರೆ ಸ್ಪಷ್ಟವಾದ ಮಾರ್ಗಸೂಚಿ ಇಲ್ಲ.
ಮಾಡಿ
ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರ್ತಕ್ಕಂಥ ಸಭೆನ ಮೊಟಕು ಮಾಡಿಬಿಟ್ಟಿದ್ದಾರೆ ಸರ್ಕಾರದವರು. ಸರ್ಕಾರನೇ ಮೊಟಕು, ಎಲ್ಲ ಲೀಡರ್ಸ್ನು ಕರೆಯಲ್ಲ ಸರ್, ಮೂರ್ನಾಲ್ಕು ಜನ ಇರ್ತಾರೆ. ಅದರಲ್ಲಿ ಆ, ಪ್ರಾತಿನಿಧ್ಯತೆ ಎಸ್ ಸಿ ಎಲ್ ಒಬ್ರು, ಎಸ್ ಟಿ ಎಲ್ ಒಬ್ರು, ಇನ್ನೊಂದು ಎಸ್ ಸಿ ನಲ್ಲೇ ಉಪ ಪಂಗಡಗಳು ಬರ್ತದೆ, ಅದ್ರಲ್ಲಿ ಒಬ್ರು ಎನ್ ಜಿ ಒಸ್ ಒಬ್ರು ಅಂತ. ದಯವಿಟ್ಟು ನೀವು ಇದನ್ನ ಸರ್ಕಾರಕ್ಕೆ ಕಳಿಸ್ಕೊಡ್ಲೇಬೇಕು ಸರ್. ಎನ್ ಜಿ ಒಸ್ ನ ಕರೀತಾರೆ. ಎನ್ ಜಿ ಒರವರು ಇಡೀ ನೊಂದಿರ್ತಕ್ಕಂಥ ದಲಿತರ ಪರವಾದ ಯಾವುದೇ ಒಂದೇ ಒಂದು ಸಮಸ್ಯೆ ಮಾತಾಡೋದಿಲ್ಲ ಮೇಡಮ್ ಅವರು. ಅವ್ರನ್ನ ಏನಕ್ಕೆ ಆ ಸಮಿತಿಯಲ್ಲಿ ಇಟ್ಕೊಂಡಿದ್ದಾರೋ, ಡಿಸ್ಟಿಕ್ ಏನ್ ವಿಜಿಲೆನ್ಸ್ ಕಮಿಟಿ ಇದೆಯಲ್ಲ, ದಲಿತರ ಕುಂದು ಏನ್ ಸರ್ ದೌರ್ಜನ್ಯ ತಡೆ ಸಮಿತಿ ಜಿಲ್ಲಾ ಸಮಿತಿ ಇದೆಯಲ್ವಾ, ಆ ಎನ್ ಜಿ ಒಸ್ ನ ಆಮೇಲೆ ಉಪ ಸಂ ಉಪ ಪಂಗಡಗಳಿದ್ದಾವಲ್ಲ, ಅವ್ರನ್ನೆಲ್ಲ ಏನಕ್ಕೆ ಇಟ್ಕೊಂಡಿದ್ದಾರೋ ಗೊತ್ತೇ ಇಲ್ಲ ನಮ್ಗೆ. ಅವ್ರು ನಮ್ಮ ಪರವಾಗಿ ಒಂದೇ ಒಂದು ವಾಯ್ಸ್ ಮಾಡೋದಿಲ್ಲ, ಒಂದೇ ಒಂದು ವಾಯ್ಸ್ ಮಾಡೋದಿಲ್ಲ. ಅವರಲ್ಲಿ ಬರ್ತಕ್ಕಂಥದ್ದು ಏನಕ್ಕಂದ್ರೆ ಡಿ ಸಿ ಸಾಹೇಬ್ರನ್ನ ಪರಿಚಯ ಮಾಡ್ಕೊಂಡ್ಬೇಕು, ಎಸ್ ಪಿ ಸಾಹೇಬ್ರನ್ನ ಪರಿಚಯ ಆಗ್ಬೇಕು, ಅವ್ರದ್ದೇನೋ ಪರ್ಸನಲ್ ಕೆಲಸಗಳು ಮಾಡ್ಕೊಂಡು ಹೊರಟೋಗ್ಬೇಕಷ್ಟೇ. ಬೇಕಾದ್ರೆ ನೀವು ಹೋದಾಗ ಗಮನಿಸ್ರಿ, ಅವರು ದಲಿತರು ಎಸ್ ಸಿ ಎಸ್ ಟಿಗಳ ಪರವಾಗಿ ಒಂದೇ ಒಂದು ಸಮಸ್ಯೆನ ಧ್ವನಿ ಎತ್ತೋದಿಲ್ಲ. ಅಲ್ಲಿ ಮೊಟಕುಗೊಳಿಸ್ಬಿಟ್ಟು ನಾಲ್ಕೈದು ಜನ ಇಟ್ಕೊಂಡಿದ್ದಾರೆ. ಸೇಮ್ ಎಸ್ ಇದು ಆಯ್ತು. ಆಮೇಲೆ ತಹಶೀಲ್ದಾರ್ ಕಿತ್ತಾಕ್ಬಿಟ್ಟವ್ರೆ. ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಸಭೆನೇ ಇಲ್ಲ ಸರ್, ದಲಿತರ ಕುಂದುಕೊರತೆಗಳ ಸಭೆ ಸಭೆನೇ ಇಲ್ಲ, ತೆಗೆದು ಬಿಟ್ಟಿದ್ದಾರೆ.
ನಾವು ನೋಡ್ದಂಗೆ ಹೊಸಕೋಟೆಗೆ ಎಲ್ಲ ಮಾಡಿದ್ದೀವಿ.
ನೈಜ ಸಮಸ್ಯೆ ಇಟ್ಕೊಂಡ್ಬಿಟ್ಟು ಹೋರಾಟ ಮಾಡ್ತಾರೆ ಹೊರತು ಅವ್ರು ತಮ್ಮ ಸ್ವಂತಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಯಾರು ಹೋರಾಟ ಮಾಡೋದಂತ ಪ್ರಸಕ್ತಿ ಇಲ್ಲ. ಸೊ ಅಂತ ಹೋರಾಟಗಾರನ ಒಂದು ದಮನ ಮಾಡೋ ಒಂದು ಹಕ್ಕನ್ನ ಮತ್ತು ದಮನ ಮಾಡುವಂತ ಪ್ರಯತ್ನವನ್ನ ತಮ್ಮ ಇಲಾಖೆಯಿಂದ ನಡೀತದೆ ಎಂದು ತಮ್ಮ ಒಂದು ಅನಿಸಿಕೆ. ಕಾರಣ ಏನಪ್ಪ ಅಂದ್ರೆ, ಬೆಳಗ್ಗೆ ನಾಲ್ಕು ಗಂಟೆ ಬಂದು ಮನೆ ಹತ್ರ ಬಂದ್ಬಿಟ್ಟು ಮುಂಜಾಗ್ರತೆಗೆ ಅರೆಸ್ಟ್ ಮಾಡ್ಕೊಂಡ್ಬರ್ತಾರೆ ಸರ್, ನಾಲ್ಕು ಗಂಟೆಗೆ.
ನಮಗೆ ಯಾವ್ದು ಯಾವ್ದು
ಹೌದು, ನಿಮ್ಮ ಇದರಲ್ಲಿ ನನ್ನೇ, ಬೇರೆ ಇನ್ಯಾರನ್ನೂ ಇಲ್ಲ, ನನ್ನೇ ಅರೆಸ್ಟ್ ಆಯ್ತು.
ಯಾವಾಗ ನಾನು ಹೇಳು, ಯಾವಾಗ?
ಒಂದು ನೂರು ವರ್ಷ ಹಿಂದೆ, ನೀವು ಬರೋಕ್ಕೆ ಮುಂಚೆ.
ಒಂದೂವರೆ ವರ್ಷ. ಏನ್ ಕೆಲಸ ಏನು?
ಹ್ಮ್. ಏನಿಲ್ಲ ಸರ್, ವಿಚಾರ ಇಲ್ಲ ಸರ್.
ಏನ್ ವಿಚಾರ ಏನು?
ನಾ ಆರಾಮ್ ಮಲ್ಕೊಂಡಿದ್ದೆ ಮನೇಲಿ, ಬಂದು ನಾಲ್ಕು ಗಂಟೆ ಬಂದು ಎಬ್ಬಿಸ್ಬಿಟ್ಟು ಕರ್ಕೊಂಡ್ ಬಂದು ಸುನೀಲ್ ಸರ್ ಇವರೆಲ್ಲ ಕರ್ಕೊಂಡೋಗಿ ದಿಬ್ಬಳ್ಳಿಯಲ್ಲಿ ಒಂದಿನ ಬರ್ತಿದ್ರು.
ಯಾರು ಸರ್?
ಎಲ್ಲ ಜನಾಂಗದಲ್ಲಿ ಇದ್ದಾರೆ. ದಲಿತರನ್ನ ಯಾಕೆ ಟಾರ್ಗೆಟ್ ಮಾಡ್ತಾರಾ? ನಾಲ್ಕು ಗಂಟೆ ಬಂದು ಮನೆ ಹತ್ರ ಬಂದ್ಬಿಟ್ಟು ಕರ್ಕೊಂಡ್ ಬರ್ತಾರೆ ಅಂದ್ರೆ ಬೇರೆ ಪಕ್ಕ ಅಕ್ಕಪಕ್ಕದಲ್ಲಿರೋರಲ್ಲಿ ಏನ್ ಅನ್ಕೊಬೇಕು? ಇನ್ನೇನ್ ದರೋಡೆ ಮಾಡೋಣ, ಇಲ್ಲಿ ಬೇರೆ ಇನ್ನೇನಾದ್ರು ಆ, ಅನೈತಿಕ ಚಟುವಟಿಕೆ ಮಾಡಿ ಮಾಡಿದಾನೇನೋ, ಬೇರೆ ಗಾಂಜಾ ಗಿಂಜಾ ಕೇಸಲ್ಲಿ ಸಿಕ್ಕಾದ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇರೆ ರೀತಿಯಲ್ಲಿ ಅರ್ಥ ಆಗುತ್ತೆ.
ಆಯ್ತು, ಕೊಡಿಲಿ ಮಹೇಂದ್ರ, ಕೊಡಿಲಿ.